ಶಂಭೋ ಮಹಾದೇವ.
ಶಂಭೋ ಮಹಾದೇವ.
ಶಿವ ಶಂಭೋ ಮಹಾದೇವ.
ಶಿವ ಶಂಭೋ ಮಹಾದೇವ.
ಶಂಭೋ ಮಹಾದೇವ.
ಶಂಭೋ ಮಹಾದೇವ.
ಶಿವ ಶಂಭೋ ಮಹಾದೇವ.
ಶಿವ ಶಂಭೋ ಮಹಾದೇವ.
ಶಂಭೋ ಶಿವ ಶಂಭೋ ಹರ ಶಂಭೋ ಜಯ ಶಂಭೋ ಮಹಾದೇವ.
ಶಂಭೋ ಶಿವ ಶಂಭೋ ಹರ ಶಂಭೋ ಜಯ ಶಂಭೋ ಮಹಾದೇವ. ಶಂಭೋ ಮಹಾದೇವ. ಶಿವ ಶಂಭೋ ಮಹಾದೇವ.
ಓಂ ನಮಃ ಶಿವಾಯ ಶಿವ ಓಂ.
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 ಓಂ ನಮಃ ಶಿವ ಓಂ.
ಹಸುಗಳ ಹತ್ರ ಹೋಗೋದೇ ಇದೆ. ಇದೆಲ್ಲ ಒಂದ್ಸರಿ ನೋಡಾದ್ಮೇಲೆ ಅಲ್ಲೊಂದು ಕಟ್ಟೆ ಇದೆ. ಆ ಕಟ್ಟೆಯಲ್ಲಿ ಸುತ್ತ ಇದು ಫೆನ್ಸಿಂಗ್ ತರ ಇದೆ. ಅಂದ್ರೆ ಒಂದು ಸ್ಟೀಲ್ ಇದ್ದು ಗಾರ್ಡ್ ಮಾಡಿದ್ದಾರೆ. ಅದ್ರ ಒಳಗಡೆ ನಾವು ನಿಂತ್ಕೊಂಡು ಗೋಗ್ರಾಸ ಕೊಡುವಂಥದ್ದು. ಹಾಗಾಗಿ ಎಲ್ಲ ಹಸುಗಳು ನಮ್ಗೆ ಸಿಗ್ತವೆ. ಯಾವುದೇ ಮಕ್ಕಳು ಹಸು ಹತ್ರ ಓಡೋಗ್ಬೇಡಿ, ಎಲ್ಲ ವೆಲ್ ಬಿಲ್ಟ್ ಹಸುಗಳು. ಹಾಗಾಗಿ
ನಿಮ್ಮಿಂದ ಸ್ಟಾರ್ಟ್ ಮಾಡಿ, ಈ ಕಡೆ ಯಾರು ಬರ್ದೇ 1,
1, 2,
8, 9, 9. ನೀವು 10 ಹೇಳಿ.
10,
11, 11, 11.
ಯಾರು? ನಾನು 11?
ಹಾ, 11, 12. ಓಡಾಡಂಗಿಲ್ಲ, ನಿಂತ್ಕೊಂಡೆ. ಯಾಕಂದ್ರೆ ಹೊಟ್ಟೆ ತುಂಬಾ ಜಾಸ್ತಿ ಹಸ್ಬಿಟ್ರೆ ಕಷ್ಟ.
ಕಷಾಯ ಮಕ್ಕಳಿಗೆ ಕಷಾಯ
ಈಗ ನೆಕ್ಸ್ಟ್ ಆಟ ಏನು ಗೊತ್ತಾ?
ಶಂಕರ್ ನಾರಾಯಣ್ ಜೋಯಿಸ್ರ್ ಅಂತ ಅಂದ್ಬಿಟ್ಟು ಅವರು ಶ್ರೀಮಾನ್ ಮಹಾರಾಜ ಪಾಠಶಾಲೆಯಲ್ಲಿ ಅಲಂಕಾರ ವಿದ್ವಾನಾಗಿ ಅಧ್ಯಾಪಕ ವೃತ್ತಿಯನ್ನು ಮಾಡ್ತಾ 50ನೇ ವರ್ಷಕ್ಕೆ ವಾಲಂಟಿಯರ್ ರಿಟೈರ್ಡ್ ತಗೊಂಡು ನಮ್ಮ ಭಾರತೀಯ ಸಂಸ್ಕೃತಿನ ಉಳಿಸ್ಬೇಕು, ಅವ್ರು ಯಾವುದೋ ಒಂದು ದೃಷ್ಟಿಕೋನ ಇಟ್ಕೊಂಡಿದ್ದಾರೆ, ಆ ದೃಷ್ಟಿಕೋನದಲ್ಲೂ ನಾವು ನಮ್ಮ ಭಾರತೀಯ ಸಂಸ್ಕೃತಿನ ನೋಡಬೇಕು ಅನ್ನೋವಂಥದ್ದನ್ನ ನಾವು ಬೆಳೆಸಬೇಕು ಅನ್ನೋದಕ್ಕೋಸ್ಕರ ಒಂದು ಜಾಗವನ್ನ ಸಣ್ಣದಾಗಿ ಶುರು ಮಾಡಿ ಒಂದು 2 ಎಕರೆಯಿಂದ ಶುರು ಮಾಡಿ ಇಷ್ಟು ವಿಸ್ತಾರವಾದಂಥ ಒಂದು ದೊಡ್ಡ ಜಾಗ ಆಗಿದೆ. ಸುಮಾರು ಒಂದು 25 ಎಕರೆಯಷ್ಟು ಜಾಗ ಇದೆ. ಕೆಳಗಡೆ ಏರಿಯಾ ಪೂರ್ತಿ ರೆಸಿಡೆನ್ಷಿಯಲ್ಲು, ಅಲ್ಲಿ ಅಲೋ ಇರೋದಿಲ್ಲ. ಮೇಲ್ಗಡೆ ಏರಿಯಾ ಮಾತ್ರ ನಾವು ನೋಡೋವಂಥ ಜಾಗಗಳು. ಇಲ್ಲಿ ಸುಮಾರು ವನಗಳನ್ನ ಮಾಡಿದ್ದೀವಿ. ಎಲ್ಲ ಬೇಸಿಕ್ ಆಗಿರುವಂಥ ಕಾನ್ಸೆಪ್ಟ್ಗಳು, ಅಂದ್ರೆ ಇನ್ನೂ ಬೆಳಿಬೇಕಾಗಿದೆ, ಆದ್ರೆ ಇನ್ನು ಬಾಲ್ಯಾವಸ್ಥೆಯಲ್ಲಿದೆ, ಮಕ್ಕಳಿದ್ದ ಹಾಗಿದೆ ಇಲ್ಲಿರೋದೆಲ್ಲ. ಆದ್ರೆ ಅದ್ರ ಕಾನ್ಸೆಪ್ಟ್ ಏನು ಅನ್ನೋದನ್ನ ನಾನು ಸಾಧ್ಯವಾದಷ್ಟು ನನಗೆ ಎಷ್ಟು ತಿಳಿದಿದೆಯೋ ಅಷ್ಟನ್ನ ನಿಮಗೆ ಎಷ್ಟು ಮುಟ್ಸೋಕ್ಕಾಗುತ್ತೋ ಅಷ್ಟು ಪ್ರಯತ್ನ ನಾನು ಮಾಡ್ತೀನಿ. ಈಗ ನಾವು ಪ್ರಥಮತಃ ಗ್ರಹವನಕ್ಕೆ ಹೋಗೋಣ. ಹೀಗೆ ಹೋಗಿ ಎಡಗಡೆ ತಗೊಂಡು ಮತ್ತೆ ಬಲಗಡೆ ತಗೊಂಡ್ರೆ ಫಸ್ಟ್ ಗ್ರಹವನ ಸಿಗುತ್ತೆ. ಬನ್ನಿ ಹೋಗೋಣ.
ಎಲ್ಲ ಬೇಗ ಬೇಗ ಬನ್ನಿ.
ಫ್ರಿಡ್ಜ್ಗಳು ಇರುತ್ತೆ, ಪ್ರತಿಯೊಂದಕ್ಕೂ ಸಪ್ರೇಟ್ ಸಪ್ರೇಟ್ ಕೋಣೆ ಇಟ್ಕೊಂಡಿರುತ್ತೆ. ಮೊಟ್ಟೆ ಇಡೋಕ್ ಬೇರೆ, ಆಹಾರ ಇಡೋಕ್ ಬೇರೆ, ಈ ತರ ಎಲ್ಲ ತುಂಬಾ ಸುಂದರವಾಗಿ ಸಹಜವಾಗಿ. ನಮಗ್ ಮನೆ ಕಟ್ಟಕ್ಕಾದ್ರೆ ಏನೇನ್ ಬೇಕು? ಎಲ್ಲ ಬೇಕು.
ನೆಲ್ಲಿಕಾಯಿ ಅನ್ಸುತ್ತೆ.
No, maybe that
ಅಲ್ಲ.
ಇದ್ರ ಹೆಸರು ಗ್ರಹವನ ಅಂತ. ಒಂದೊಂದು ಗ್ರಹಗಳಿಗೆ ಒಂದೊಂದು ಮರ. ಹಿಂದೆ ಬಹಳ ಹಿಂದಿನ ಕಾಲದಲ್ಲಿ ನವಗ್ರಹಗಳನ್ನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಇತ್ಯಾದಿಗಳು ತುಂಬಾ ಶುರುವಾಗಕ್ ಮುಂಚಿನ ಕಾಲದಲ್ಲಿ ಇದೊಂದು ಸಹಜವಾದ್ದು, ಪ್ರಕೃತಿ ದತ್ತವಾದ್ದು. ಯಾವ್ಯಾವ ಮರದನ್ನು ಬಿಡುತ್ತೆ. ಮತ್ತೆ ಇದು ಸಾಕಷ್ಟು ಹಕ್ಕಿಗಳಿಗೆ, ಹಸುಗಳಿಗೆ, ಬೇರೆ ಬೇರೆ ಪ್ರಾಣಿಗಳಿಗೆ ಈ ಹಣ್ಣು ತುಂಬಾ ಇಷ್ಟ. ಸಾಧ್ಯವಾದಷ್ಟು ಇದರಲ್ಲಿ ತುಂಬಾ ಹುಳು ಇತ್ಯಾದಿಗಳು. ಭೂತ ಅಂದ್ರೆ ಎಲ್ಲ ಪ್ರಾಣಿಗಳಿಗೂ ಇಷ್ಟ ಆಗುವಂತ ಮರ ಅಂತ ಒಂದು ಈ ಇಷ್ಟಪಟ್ಟು ವಾಸ ಮಾಡುವಂತ ಮರ ಇದು. ದತ್ತಾತ್ರೇಯನಿಗೂ ಈ ಮರವನ್ನ ತುಂಬಾ ಎತ್ತಿ ಹೇಳ್ತಾರೆ. ಗುರು ಅನುಗ್ರಹಕ್ಕಾಗಿಯೂ ಪ್ರಾರ್ಥನೆ ಮಾಡೋದುಂಟು. ಪ್ರಧಾನವಾಗಿ ಇದಕ್ಕೆ ಈ ಮರಕ್ಕೆ ಅಧಿಪತಿ ಬಂದು ಶುಕ್ರ ದೇವರು. ಇದು ಹೂ ಬಿಡುತ್ತೆ, ಇದು ಹೂ ಬಿಡುತ್ತೆ, ಹಣ್ಣು ಬಿಡಲ್ಲ.
ಇದು ಎಲೆಗಳಲ್ಲಿ ಹೇಳಿದ್ರಲ್ಲಿ ಇದು ಒಂದು ಅಂತ ಹೇಳ್ತಾರೆ. ಇದ್ರ ಎಲೆಯಲ್ಲಿ ಊಟ ಮಾಡಿದ್ರೆ ಜ್ಞಾನ ಬರುತ್ತೆ. ಆಮೇಲೆ ಒಂದೊಂದು ಎಲೆಗೆ ಬಾಳೆ ಎಲೆಯಿಂದ ಮನಸ್ಸಿಗೆ ಸಂತೋಷ ಬರುತ್ತೆ ಇತ್ಯಾದಿ ಎಲೆಗಳನ್ನು ಹೇಳ್ತಾ ಆಯುರ್ವೇದ ಹೇಳ್ತಾ ಇಷ್ಟ ಅಂತೆಲ್ಲ ಬರುತ್ತಲ್ಲ, ಇದ್ರದೇ ಮರ. ಇಲ್ಲ, ಸ್ವಲ್ಪ ಕನ್ಫ್ಯೂಸ್ ಆಗತ್ತೆ. ಖದಿರ ಇದು. ಕುಜ ಅಂದ್ರೆ ಮಂಗಳ, ಮಂಗಳನಿಗೆ ಕುಜ ಅಂತ ಹೆಸರು. ಕುಜ, ಭೌಮ, ಮಂಗಳ ಇತ್ಯಾದಿ ಹೆಸರು. ವೈರಾಗ್ಯಕಾರಕ ಅಂತ. ಶನಿ ವೈರಾಗ್ಯಕಾರಕ, ವೈರಾಗ್ಯ ತರ್ತಾನೆ, ಕಷ್ಟ ಎಲ್ಲ. ಇದಕ್ಕೆ ನಮಸ್ಕಾರ ಮಾಡೋದು, ಪ್ರದಕ್ಷಿಣೆ ಮಾಡೋದು. ರಾಮಾಯಣದ ಒಂದ್ ಕಡೆಯಲ್ಲಿ ಚೈತ್ಯ ಪ್ರಸಾದಗಳು ಅಂತ ಒಂದು ಉಲ್ಲೇಖ ಬರುತ್ತೆ. ಚೈತ್ಯ ಪ್ರಸಾದಗಳು ಅಂದ್ರೆ ಮರಾನೇ ಪೂಜೆ ಮಾಡೋದು ಅಂತ. ಅಶ್ವತ್ಥ ವೃಕ್ಷ ಪೂಜೆ ಮಾಡೋದು ಎಲ್ಲರೂ ಜನರಲ್.
ಇಲ್ಲ. ಯಾವ ಕಾರಣಕ್ಕೆ ಅಂತಂದ್ರೆ ಅವರಿಗೆ ಹೋರ ಫಲಿತದ ಪರಿಚಯ ಅಷ್ಟೇ ಇದೆ, ಸಿದ್ಧಾಂತ ಮತ್ತು ಸಂಹಿತೆಯ ಪರಿಚಯ ಇಲ್ಲ ಅನ್ನೋದೇ ತಾತ್ಪರ್ಯ. ಈ ಶಾಸ್ತ್ರದಲ್ಲಿ ತೊಡಕಿಲ್ಲ, ಅಧ್ಯಯನ ಮಾಡಿದ ಶಾಸ್ತ್ರಿಗಳಲ್ಲಿ ತೊಡಕಿರಬಹುದು ಅಷ್ಟೇ. ಆದ್ರಿಂದ ಆಚಾರ್ಯರು ಹೇಳೋ ಇದು ಪ್ರಧಾನವಾಗಿ ಧ್ರುವ ನಕ್ಷತ್ರ ಅಂತ ಕೇಳಿರ್ತೀರಿ. ಉತ್ತರ ಧ್ರುವದಲ್ಲಿ ಒಂದು ನಕ್ಷತ್ರ ಯಾವಾಗಲೂ ಸ್ಥಿರವಾಗಿಯೇ ಇರುತ್ತೆ. ಅದನ್ನ ನಾವು
रोते भी राम कहो राम राम राम, बोलो राम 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 राम, बोलो राम राम। हंसते भी राम कहो, रोते भी राम कहो, हंसते भी राम कहो, रोते भी राम कहो, हंसते भी राम कहो राम राम राम, बोलो राम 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 राम, बोलो।
जय राम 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 राम, जय राम Ram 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 Ram.
Dasharatha Nandana Ram Ram Ram.
Dasharatha Nandana Ram Ram Ram.
Dashamukha Mardana Ram Ram Ram.
Dashamukha Mardana Ram Ram Ram.
Dasharatha Nandana Ram Ram Ram.
Dasharatha Nandana Ram Ram Ram.
Dashamukha Mardana Ram Ram Ram.
Dashamukha Mardana Ram Ram Ram.
Pashupati Ranjana Ram Ram Ram.
Pashupati Ranjana Ram Ram Ram.
ಪಾಪ ವಿಮೋಚನ ರಾಮ್ ರಾಮ್ ರಾಮ್.
ಪಾಪ ವಿಮೋಚನ ರಾಮ್ ರಾಮ್ ರಾಮ್.
ರಾಮ ರಾಮ
ರಾಮ್ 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 ಜಯ ರಾಮ ರಾಮ ರಾಮ್ ರಾಮ್ ರಾಮ್.
ಕುಂಡಲನಾದ ವೇಣುನಾದ ಹಯವದನ ಗೋವಿಂದ ಗೋಪಾಲ ಗೋಪಿಕಾ
ನೋಡು, ಒಂದೇ ಬಣ್ಣ, ಒಂದೇ ಬಣ್ಣ, ಬೆಳೆದು ಬೆಳೆದು ಒಂದು ಹೋಯ್ತದು ನೋಡು. ಎಲ್ಲ ಒತ್ತಿಗೆ ಹೆದರ್ತಾ ಇದ್ದು.
ಆನಂದರಮಣ. ಆತ್ಮ ರಾಮ ಆನಂದರಮಣ. ಅಚ್ಯುತ ಕೇಶವ ಹರಿನಾರಾಯಣ. ಅಚ್ಯುತ ಕೇಶವ ಹರಿನಾರಾಯಣ. ಭವಭಯಹರಣ ವಂದಿತ ಚರಣ.
ಅಲ್ಲೇ ಹಾಕೊಂಬಿಡಿ, ಕಾರೊಳಗೆ ಹಾಕೊಳ್ಳಿ, ಕಾರೊಳಗೆ ಹಾಕೊಳ್ಳಿ. ಖಾಲಿ ಆಯ್ತು, ನಡೀರಿ, ಅವರಿಗೆ ಜಾಗ ಬಿಡಿ ಹೋಗಕ್ಕೆ.
ಒಂದು ಡಬ್ಬ ಕೊಡಿ.
ಪದ್ಮಂಗೆ ಹೆದರುತ್ತೆ ಗೌರಿ.
ಕೊಡ್ತಾ ಇದ್ದೀನಿ ಅಂತ ಆ ಕಡೆ ತಗೊಂಡ್ರೆ ನೀವೆಲ್ಲ
ಆಟದ ರೂಲ್ಸ್ ಏನು ಅಂದ್ರೆ, ಟೀಮಿಂದ ಆ ಕಡೆ ಟೀಮಿಂದ ಒಬ್ಬ, ಈ ಕಡೆ ಟೀಮಿಂದ ಒಬ್ಬ ಬರ್ತಾರೆ. ಅವ್ರು ಯಾವ್ದಾದ್ರು ಮಿರರ್, ಈಗ ನಾನೀಗ ಹಿಂಗಂದ್ರೆ ಈ ಕಡೆ ಬರೋರು ಮಿರರ್ ಅಲ್ಲಿ
ಒಂದು ಹಳ್ಳಿ ಹಳ್ಳಿ ಬಿಡ್ಲಿಲ್ಲ.
ಅಪ್ಪ ಅಲ್ಲಿ ಹೋಗಿ ಏನ್ ಮಾಡ್ತಾ ಇದ್ದಾರೆ? ಮನೆಯೆಲ್ಲ ಇದೆ.
ತಾಯಿ ಒಬ್ಬರೇ ಇದಾರ ಅಲ್ಲಿ?
ಇಲ್ಲ, ತಮ್ಮ ತಮ್ಮನ ಹೆಂಡ್ತಿದ್ದಾರೆ. ಹೌದು. ಸ್ವಲ್ಪ ನಮ್ದು ಹಳ್ಳಿ.
ಕುಟುಂಬದಿಂದ ಸಮಾಜ, ರಾಷ್ಟ್ರ ಸುರಕ್ಷಿತವಾಗಬೇಕು. ರಾಷ್ಟ್ರದಿಂದ ಸಮಾಜ ಮತ್ತು ಕುಟುಂಬ ಸುರಕ್ಷಿತವಾಗಬೇಕು. ಈ ಕಾನ್ಸೆಪ್ಟ್ ಹಿನ್ನೆಲೆಯಲ್ಲಿ ನಮ್ಮ ಆದರ್ಶವಾದ ಸಮಾಜದ ವ್ಯವಸ್ಥೆಯನ್ನು ನಾವು ನೋಡಬೇಕು.
ಸಂಸ್ಥೆಯಲ್ಲಿ ನಡೀತಾ ಇರುವಂತಹ ಒಂದೆರಡು ಕಾರ್ಯಕ್ರಮಗಳ ಬಗ್ಗೆ ತಮಗೆ ಮಾಹಿತಿ ಕೊಟ್ರೆ ಯಾರಾದರೂ ಆಸಕ್ತರು ಇದ್ರೆ ಬರೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋ ನೇರದಲ್ಲಿ ತಿಳಿಸ್ತಾ ಇದ್ದೀವಿ. ನಮ್ಮ ಸಂಸ್ಥೆಯಲ್ಲಿ ಪ್ರತಿ ಭಾನುವಾರ 4:30ರಿಂದ 5:30ರವರೆಗೆ ಪೂಜ್ಯ ಆಚಾರ್ಯರಿಂದ ಭಗವದ್ಗೀತೆಯ ಕುರಿತಾದಂತಹ ಪಾಠ ಸರಣಿ ನಡೀತಾ ಇದೆ. ಆನ್ಲೈನ್ ಅಲ್ಲೂ ಕೂಡ ಅದು ಪ್ರಸಾರ ಆಗ್ತಾ ಇದೆ.
भाते नहीं बेर शबरी के जैसे खिलाते नहीं। अच्युतं केशवं कृष्णदामोदरम् अच्युतं केशवं कृष्ण वारीजोद्भव वन्द्य वन्दित चरित्र वारीजोद्भव वन्द्य वन्दित चरित्र मुरमर्दन।
ಮಿತ್ರ ಪರಮ ಪವಿತ್ರ, ಮುರಮರ್ದನ ಮಿತ್ರ ಪರಮ ಪವಿತ್ರ, ಗೋವಿಂದ ಗೋಪಾಲ ಗೋಪಿಕಾ ವಲ್ಲಭ ಗೋವರ್ಧನೋದ್ಧಾರಕ, ಶ್ರೀ ಹರಿ ಗೋವರ್ಧನೋದ್ಧಾರಕ. ದೀನ ಶಶಿಲೋಚನ ಆ ಇಂದು ನಿಬಾನನ ಆ ಎನ್ನುತ್ತ ಕುಂಡಲನಾಥನ, ಎನ್ನುತ್ತ ಕುಂಡಲನಾಥನ, ಕನಕಮಯ ಮರ್ದನ ಆ ಘನ ಪಾಪನಾಶನ, ಕನಕಮಯ ಮರ್ದನ ಆ ಘನ.